ವೀರನಗೌಡ್ರಿಗೆ ಜಯವಾಗಲಿ, ವೀರನಗೌಡ್ರಿಗೆ ಜಯವಾಗಲಿ.
ಶ್ರೀಮಾನ್ MLA ಸಾಹೇಬರಿಗೆ ಜಯವಾಗಲಿ.
ಏ ಸೀತಾಪತಿ, ಆ ಶಶಿಧರನ ಕಿವಿಯಲ್ಲಿ ಊದಿದ ನಿನ್ನ ಪ್ಲಾನ್ ಏನಾಯ್ತು?
ಗೌಡ್ರ ಏನ್ ಕಳ್ಸುದ ಅಷ್ಟ ತಡರಿ ಗೌಡ್ರ. ಅವನವನ ಚಿಮಣೆ ಹಾಕಿ ಉರಿ ಹಚ್ಚಿದ್ರು ಅಷ್ಟ ಹತ್ತುದ್ರ ಹಂಗ ಬಗ್ಗ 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 ಉರಿ ಹತ್ತಿ ಬಿಡತ್ರಿ ಅವ್ರ ಮನ್ಯಾಗ. ನಮ್ ಬಸ್ಯ ಬಂದ್ ನೀರಿಗೆ ಹೊಚ್ಚಿದ್ರು ಆರವಲ್ರಿ ಅಂತೀನಿ.
ಹತ್ತಿ ಉರಿಯಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಯಲೇಬೇಕು. ಅಂದು ಆ ಬಡ ಬಿಕಾರಿ ನನ್ನ ಮಗ ಬೀರ ನನಗೆ ಮಾತನಾಡಿದ್ದನ್ನು ನೋಡಿದರೆ ಅವನನ್ನು ಜೀವಂತ ಸುಡಬೇಕು. ಅಂದಾಗ ಈ ವೀರನ ಗೌಡನ ಹೊಟ್ಟೆಯಲ್ಲಿ ಹತ್ತಿದ ಬೆಂಕಿ ಆರುತ್ತದೆ.
ಈಗಲಾದರೂ ಹೇಳಿ ಅವನ್ ಈಗಲಾದರೂ ಹೇಳಿ, ನಿನ್ನ ತೀರ್ಮಾನವೇ ನನ್ನ ತೀರ್ಮಾನ. ಅವನ್ ಯಾವ ವೀರನಾದರೂ ಸರಿ, ಅವನನ್ನು ದರದರ ಎಳೆದು ತಂದು ನಿಮ್ಮ ಈ ಪವಿತ್ರ ಪಾದಕ್ಕೆ ಕಡಿದು ಹಾಕುವೆ ನನ್ನ ಕೆಲಸ.
ಹೊಗ್ಗ ಅವನ ನಾ ಹಚ್ಚಿದ ಬೆಂಕಿಗೆ ದಗ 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 ಉರಿದು ಇಷ್ಟೊಂದು ಸುಟ್ಟಾಗೈತಿ. ಈ ಮಗ ಕೈ ಕಡಿತಾನಂತ. ಲೇ ಮಾಂತ್ರಿಕ, ನೀ ಕಡ್ದು ನಿನ್ ಕೈ ಯಾಕೆ ಖರ್ಚು ಮಾಡ್ಕೊಂತಿಲಿ ಬೇವರ್ಸಿ. ಗೌಡ್ರ ಬರ್ಲಿ, ಒಂದ್ ಮಾತು ಹೇಳ್ತೀನಿ ಬರ್ಲಿ.
ಹಿಂದೆ ಮುಂದೆನ್ನುವ ಮಾತು ಬಿಡು ಸೀತಾಪತಿ. ಈ ವೀರನಗೌಡ ಕಣ್ಣು ಇಟ್ಟಿದ್ದಾನೆಂದರೆ ಕರೆ ತೆಗೆದುಕೊಂಡೇ ತೀರಬೇಕು. ಒಬ್ಬ ಅನಾಥ ನನ್ನ ಮಗ ನನಗೆ ಎದುರಾಗಿ ನಿಂತಿದ್ದಾನೆಂದರೆ ಅವನು ಎತ್ತಣದ ಮಾಮರ, ಎತ್ತಣದ ಕೋಗಿಲೆ. ಆ ಹಾಡುವ ಕೋಗಿಲೆಯ ಕಂಠವನ್ನು ಕತ್ತರಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಾನೊಂದು ಸಲ ವಿಧಾನಸೌಧದಲ್ಲಿ ಗುಡುಗಿದರೆ ಇಡೀ ಇಡೀ ಸದನವೇ ಗಡಗಡನೆ ನಡುಗುತ್ತದೆ. ನಾನೊಂದು ಸಲ ಅಡಿಯಿಟ್ಟು ರಸ್ತೆಗಿಳಿದರೆ ಇಡೀ ನಾಡಿನ ಗಂಡು ಹೆಣ್ಣು ಕುಲವೇ ಗಡಗಡನೆ ಅಂಜಿ ಕೈ ಮುಗಿದು ಹಿಂದೆ ಸರಿಯುತ್ತಾರೆ. ಸೀತಾ, ಆ ಶಶಿಯಿಂದ ಬೇಗ ಹಾಕಿಸುವ ಕೋತ.
ಏ ಗೌಡ್ರ, ಅವ ಅವಾಗ್ಲೇ ತಯಾರಿಗೇನ್ರಿ. ಅವನು ಉಪ್ಪು ಖಾರ ತಿಂದ ಮಗ. ಆದ್ರ ನಿಮ್ ತಂಗಿಗೆ ನೀವ್ ಹೇಳಕ್ ತಯಾರಿಲ್ರಿ ಗೌಡ್ರ. ಇಷ್ಟೊತ್ತಿಗೆ ಲಗ್ನಾಗ ಬೆಂಕಿ ಹತ್ತಿ ಸ್ವರ್ಗ ಲಗ್ನ ಮುಗ್ದಕ್ಕಿತ್ರಿ ಗೌಡ್ರ.
ಹೌದು, ಅದ ನೀನು ತಡ ಮಾಡಬಾರದು. ಆ ಕೆಲಸ ಇವತ್ತೇ ಮಾಡಿಬಿಡ್ತೀನಿ.
ನೀವು ಅದನ್ನು ಮಾಡಿದರೆ ಆ ಶಶಿ ಇವತ್ತೇ ಕರೆ ತರಿಸ್ಬೇಕು.
ಆಹಾ, ಅವನವನು ಫಸ್ಟ್ ಕ್ಲಾಸ್ ಇಲ್ಲೇ ಬ್ಯಾಂಡ್ ಬ್ಯಾಂಡ್ ತರಿಸಿ, ಅದು ಯಾರು ಮೈಕ್ ಮಲ್ಲಪ್ಪಂದು ಬ್ಯಾಂಡ್ ಬ್ಯಾಂಡ್ ತರಿಸಿ, ಅವನು ಭಜಂತ್ರಿ ತುತ್ತೂರಿ ತರಿಸಿ ಊದ್ ಬಿಡುನ್ರಿ ಪಿ ಪಿ. ಹೆಂಗಂತ್ರಿ ಮುಂದಿಲ್ದ?
ಇದ್ದರೆ ಇರಬೇಕಲ್ಲೇ ನಿನ್ನಂತ ಕಳ್ಳನರಿ.
ಗೌಡ್ರ, ನಾ ಹಿಂಗಿದ್ದಲ್ಲೇ ಇಂಥದ್ ಕೊಟ್ಟಾರಿ ನನಗ. ನಾನ ಚಲಪತಿಯ ಸಿರಿ ಒಳಗ ಬೆಳೆದ ಬಂದ ಮಗ. ಯಾಕಂದ್ರ ಉಡುಪಿ ಮಂಗಳೂರು ಆಹಾ ಅದ್ರೊಳಗ ಇದ್ಯಾವ ಲೆಕ್ರಿ ಗೌಡ್ರ, ತೋರ್ಸೇ ಬಿಡ್ತೀನಿ ನಮ್ದು. ಹಾಗೇ ಬಿಡ್ರಿ, ನೋಡ್ರಿ ಮತ್ತೆ ಹೋಗೋಣ ಮುಂದಕ್ಕೆ. ಗೌಡ್ರ ಹೊಟ್ಟೆ ಹಸ್ತೈತಿ, ಹೊಟ್ಟೆ.